ನಮ್ಮಪ್ಪ. ಹೇಳಲಿಕ್ಕಾಗಲ್ಲ ಅದು. ಇಡ್ಲಿ ವಡೆ ವಿತ್ ಚಟ್ನಿ. ಅಗತ್ಯ. 700-800 ರೂಪಾಯಿ ಇರ್ಬೋದು. ನಾನು ಬ್ಯಾಗ್ ಇಟ್ಕೊಂಡು ಓಡಾಡೋದೇ ಇಲ್ಲ. ನಂಗೆ ನ್ಯೂಯಾರ್ಕ್ ಇಷ್ಟ. ಹಿಮಾನಿ. ಸೊನಾಲಿ ಬೇಂದ್ರೆ. ಎಲ್ಲೋ. ನಮ್ಮಪ್ಪ. ಧೈರ್ಯ. ಮುಖ್ಯಮಂತ್ರಿ ಆದರೆ ಓಕೆ, ರೈತರ ಸಾಲ ಮನ್ನಾ ಮಾಡ್ತೀನಿ. ಯಾವುದೇ ಆದರೂ ಎರಡನ್ನೂ ನಾನು ಜೋರ ತಿಂತೀನಿ ನಾನು. ನಿಮ್ಮದೇ ಇರುತ್ತೆ. ನನ್ನ ಹತ್ರ ಆ ಥರ ಪುಸ್ತಕ ತುಂಬ ಬುಕ್ಸ್ ಇದೆ ನನ್ನ ಹತ್ರ. ಹೆಂಡತಿ. $30 ಏನೋ ಕೊಟ್ಟಿದ್ರು ಒಂದು ವಾರಕ್ಕೆ. ಸೊ ದಿನ ಜ್ಞಾಪಕ ಇದೆ. ಸೊ $1 $1 $5 $5 ನೋಟ್ಗಳೆಲ್ಲ ಇತ್ತು. ತುಂಬ ಬೇಜಾರಾಗಿತ್ತು. 3 ದಿನ ಕೆಲಸ ಮಾಡಿ $30 ಕೊಟ್ಟಿದ್ದ, ತುಂಬ ಬೇಜಾರಾಗಿತ್ತು. ನನ್ನ ಫೋಟೋ ಇರಬೇಕು, ಅದು ನಮ್ಮ ಇವರು ಬಾಲಾಜಿ ಮನೋಹರ್ ಅವರು ತೊಗೊಂಡಿರುವಂಥ ಫೋಟೋ. ಅದು ಭಾಳ ಚೆನ್ನಾಗಿ ತೊಗೊಂಡಿದ್ದಾರೆ.
ತೋರಿಸ್ಬೋದಾ ಸರ್?
ನೋಡೋಣ, ಒಳ್ಳೆ ಮೂಮೆಂಟಲ್ಲಿ ಕ್ಯಾಪ್ಚರ್ ಮಾಡಿದ್ದಾರೆ.
ಹ್ಞೂ, ಸಾಕು.
ಇಲ್ಲ, ಗಬ್ರಿಯಲ್ ಗಾರ್ಸಿಯಾ ಮಾರ್ಕೇಸ್ ಅಂತ ಒಬ್ಬರು ಕೊಲಂಬಿಯನ್ ರೈಟರ್ ಇದ್ದಾರೆ. ಅವ್ರದ್ದು ಎಲ್ಲ ಬುಕ್ಸ್ ನನ್ನ ಹತ್ರ ಇದೆ. ಸೊ I think ಅವ್ರದ್ದು ಅದೇ ಜಾಸ್ತಿ ನನ್ನ ಹತ್ರ ಇರೋದು. Book Brahma ಬಗ್ಗೆ ಆ್ಯಕ್ಚುಲಿ ಮಾಡಿದ್ದೆ. ಗೂಗಲ್ ಸರ್ಚ್ ಅಲ್ಲ, ಬಟ್ ಅದು ಗೂಗಲ್ ಡೈರೆಕ್ಷನ್ಸ್ಗೆ, ಗೂಗಲ್ ಮ್ಯಾಪ್ಗೆ, ಅದನ್ನು ಗೂಗಲ್ ಸರ್ಚ್ಗೆ ಹಾಕಿದರೆ ಗೂಗಲ್ ಮ್ಯಾಪ್ ಬಂತು.
ಅದು ಆ್ಯಕ್ಚುಲಿ ಹೇಳೋಕ್ಕಾಗಲ್ಲ, ಬ್ಯಾಡ್ ವರ್ಡ್ ಅದು ಒಂಥರ. ತುಳು ಜನರಿಗೆ ಅದು ಗೊತ್ತಾಗುತ್ತೆ. ತುಂಬ ಕಾಮನ್ ಆಗಿ ನಾವು ಅದನ್ನು ಜನರನ್ನು ಅವಲೋಕಿಸ್ಬೇಕಾದ್ರೆ ಅಥವಾ ಅವ್ರ ಬಗ್ಗೆ ಕೆಟ್ಟದ್ದು ಹೇಳ್ಬೇಕಾದ್ರೆ ಅದನ್ನು ಹೇಳ್ತೀವಿ. ಕನ್ನಡದಲ್ಲೂ ಇದೆ ಆ ಪದ, ಬಟ್ ನಾನು ಅದನ್ನು ಇವಾಗ ಹೇಳೋಕ್ಕಾಗಲ್ಲ. ತುಂಬ ನಾನು ಕೆಟ್ಟ ಪದ ಬಳಸೋದು ತುಂಬ ಜಾಸ್ತಿ. ಖುಷಿ ಆದರೂ ಅಷ್ಟೇ, ಬೇಜಾರಾದರೂ ಅಷ್ಟೇ.
ದಸಾವತಾರ ಬೇಡ.
ಇಲ್ಲ. <laughs> ಜೊತೆಗಾರ ಫಿಲ್ಮಲ್ಲಿ ಒಂದು ಹಾಡಿದೆ, ನನಗೆ ತುಂಬ ಇಷ್ಟ. ಕನ್ನಡ ಫಿಲ್ಮ್ಸಲ್ಲಿ ಅಂದರೆ ಅದು ನಮ್ಮ ಅಣ್ಣನೇ ಮ್ಯೂಸಿಕ್ ಡೈರೆಕ್ಟರ್. ಜೊತೆಯಲ್ಲಿ ನೀ ಬಾರೋ ಜೊತೆಗಾರ, ಕತೆಗಾರ, ತುಂಬ ಇಷ್ಟ ನಂಗೆ ಹಾಡು. ನನ್ನ ಫೇವ್ರೇಟ್ ಆ್ಯಕ್ಟರು ಅನಂತ್ ನಾಗ್. ನಟಿ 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 ನಂಗೆ ದೀಪಿಕಾ ಪಡುಕೋಣೆ ತುಂಬ ಇಷ್ಟ. ಅದನ್ನು ಯಾಕೆ ಹೇಳ್ತೀನಿ ಇವಾಗ ನಿಮಗೆ? ಯಾರಿಗೂ ಹೇಳ್ದಿರೋದು ಇವಾಗ ಯಾಕೆ ಹೇಳ್ಬಿಡ್ತೀನಿ ನಾನು? ಸಾರಿ, ಅದು ಸೀಕ್ರೆಟೇ ಅದು.
ರೆಸ್ಪೆಕ್ಟೆಡ್ ಡೈಲಾಗ್ ಸರ್ ಇದು.
ಬೆಸ್ಟ್ ಅಡ್ವೈಸು ನಮ್ಮ ತಂದೆದಾನೆ. ಅವರು ಒಂದ್ಸಲಿ ಸಿಗರೆಟ್ ಸೇದ್ತೀನಿ ಅಂತ ಅವ್ರಿಗೆ ಗೊತ್ತಾಯಿತು. ಸೊ ಅದನ್ನು ಒಂದು ಸೇದ್ತೀಯನೋ ಅಂತ ಕೇಳಿದ್ರು. ಇಲ್ಲ ಅಂತ ಹೇಳಿದೆ. ಆಯಿತು, ಏನಾದ್ರು ಸೇದಿದ್ರು ಒಳ್ಳೆ ಬ್ರ್ಯಾಂಡ್ ಸೇದು, ಈ ಕೆಟ್ಟ ಬ್ರ್ಯಾಂಡೆಲ್ಲ ಸೇದಬೇಡ, ಒಳ್ಳೆ ಬ್ರ್ಯಾಂಡ್ ಸೇದು ಅಂತ ಹೇಳ್ಬಿಟ್ಟು ಹೋದರು. ಸೊ ಅದು ಅಡ್ವೈಸ್ಗಿಂತ ಅವರು ಹೇಳಿದ್ದು ಭಾಳ ಮ್ಯಾಟ್ರ್ ಆಯಿತು. ಒಂದು ಸಿಚುವೇಶನ್ನ ತುಂಬ ಡಿಗ್ನಿಫೈಡ್ ಆಗಿ ಹ್ಯಾಂಡಲ್ ಮಾಡಿದ್ರು. ಸೊ I think ಅದು ನನ್ನ ಲೈಫ್ದು ಬೆಸ್ಟ್ ಅಡ್ವೈಸು. ವರ್ಸ್ಟ್ ಅಡ್ವೈಸ್ ಅಂತ ಯಾರೂ ಇಲ್ಲ ನನ್ನ ಜೀವನದಲ್ಲಿ. ಆ ಥರ ಅಡ್ವೈಸ್ ಕೊಡೋರೆಲ್ಲ ಒಳ್ಳೆಯವರೇ. ಸೊ ವರ್ಸ್ಟ್ ಅಡ್ವೈಸ್ ಅಂತ ಏನಿಲ್ಲ. It should be a reflection of society. ಸಮಾಜದ ಒಂದು ಪ್ರತಿಬಿಂಬ ಆಗಿರಬೇಕು ಸಾಹಿತ್ಯ. 1 ಕೋಟಿ ಸಿಕ್ಕಿದ್ರೆ ತಗೊಳ್ಳೋದಲ್ಲ, ನಾನೊಂದು ಯಾವ್ದಾದ್ರು ವೆಕೇಶನ್ ಥರ ವರ್ಲ್ಡ್ ಟೂರ್ ಮಾಡೋಕ್ಕೆ ಹೊರ್ಟೋಗ್ಬಿಡ್ತೀನಿ ನಾನು, ಗ್ಯಾರಂಟಿ. ಅ ಫ್ಲಾಡ್ ಮ್ಯಾನ್ ಅಥವಾ a man with many flaws, ಆ ಥರ ಏನೋ. ಹೌದು.